ಒಂದೂರೊಳಗೆ ಹಿಂಗೆ ತಾಯಿ ಮಗ ಇದ್ರು, ತಂದೆ ತೀರ್ ಹೋಗಿದ್ದ. ಮಗ ಹೆಂಗಿದ್ದಂದ್ರ ತಾಯಿ ಮಾತಂದ್ರೆ ವೇದ ವಾಕ್ಯ ಇತ್ತು ಅವನಿಗೆ. ಒಂದೀಟು ಪಕ್ಕ ಶಾಣೆನೂ ಅಲ್ಲ, ಪಕ್ಕ ಹುಚ್ಚನೂ ಅಲ್ಲ. ಹುಚ್ಚ ಅಂದ್ರೆ ಶಾಣೆ ಆತಿದ್ದ, ಶಾಣೆ ಅಂದ್ರೆ ಹುಚ್ಚ ಆತಿದ್ದ. ಹಂಗಿದ್ದ ಮಗ. ಅವನಿಗೆ ತಾಯಿ ಮದುವೆ ಮಾಡಬೇಕಾಗ್ಯದ. ಕನ್ಯಾ ನೋಡ್ಲಿಕ್ಕೆ ಹೊಂಟಾಳ. ಕನ್ಯೆಯರೇ ಎಲ್ಲ ನೋಡ್ತಾಳ. ಆಕಿ ಮನಿ ನೋಡೋದಿಲ್ಲ, ಹುಡುಗಿನ ನೋಡೋದಿಲ್ಲ. ಹುಡುಗಿ ಕೂಡಿರ್ಲಿ, ಕುಂಟಿರ್ಲಿ, ಖಾರಗಿರ್ಲಿ, ಬೆಳಗಿರ್ಲಿ, ಆಕಿಗೆ ಬೇಕಾಗಿಲ್ಲ. ಆಕಿಗೆ ಏನು ಬೇಕಾಗ್ಯದ? ದೊಡ್ಡ ಗಂಟು ಕಟ್ಟಿ ಕೊಡೋರು ಬೇಕಾಗ್ಯದ. ದೊಡ್ಡ ಗಂಟು ಕೊಡೋರು ಬೇಕಾಗ್ಯದ. ಎಂಥ ಗಂಟು ಅಂದ್ರೆ ತಾನು ಮಗ ಸಾಯುವವರೆಗೆ ಕೂತು ಉಂಡ್ರು ಕರಗಬಾರ್ದು ಅಂಥ ಗಂಟು ಕೊಡ್ತಕ್ಕಂಥ ಹುಡುಗಿನ ಆಕಿ ಹುಡುಕಾಡ್ಲಕತ್ತಾಳ. ಎಲ್ಲಿ ನೋಡಿದ್ರು ಕನ್ಯಾ ಮನುಷ್ಯಗೆ ಬರಲ್ದು, ಕನ್ಯಾ ಮನುಷ್ಯಗೆ ಬರಲ್ದು. ಮುದುಕಿತ್ತು ಕೆಟ್ಟ ಜಿಬುಟ. ಬರೋದು ಬರಲಿ, ಹೋಗೋದು ಹೋಗಬಾರ್ದು ಅಂತೇಳಾಕಿ. ಬರೋದೇನು ಬರ್ತದ ಬರಲಿ, ಹೋಗೋದು ಹೋಗಬಾರ್ದು ಅಂತಿದ್ಳು. ಆ ಪ್ರಸಂಗದೊಳಗೆ ನೋಡ್ತಾ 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 ಎಲ್ಲಿ ಮನುಷ್ಯಗೆ ಬರಲಿಲ್ಲ. ಒಂದು ಬಡತನದ ಮನೆಯೊಳಗೆ ಯಾರೋ ಹೇಳಿದ್ರು, ಕನ್ಯೆ ಭಾಳ ಚಲೋ ಅದ, ನಿಮ್ಮ ಹುಡುಗಗೆ ಭಾಳ ಚಂದ ಜೋಡಿ ಆತದ ನೋಡ್ರಿ ಅಂತ ತಿಳ್ಕೊಂಡು. ಬಡತನ ಮನೆ ಅಂದಾಗ ಈಕಿ ಮೂಗು ಮರ್ಯಾಕಿ. ಈಕಿಗೆ ಬೇಕಾಗಿತ್ತು ರೊಕ್ಕ ಬಂಗಾರ ಬೇಕಾಗಿತ್ತು, ಆಯಿತು ಅಂತ ತಿಳ್ಕೊಂಡು ಯಾರೋ ಒತ್ತಾಯ ಮಾಡೋಣ ಹೋಗಿ ನೋಡಿದಳು. ಆ ಹುಡುಗ ಆ ಹುಡುಗಿಗೆ ಏನು ನೋಡ್ದ, ಪಸಂದಾಗಿ ಬಿಡ್ತವನಿಗೆ. ಅವನಿಗೆ ಪಸಂದಾಗ್ಯದ, ಈಕಿಗೆ ಹುಡುಗಿ ಪಸಂದದ. ಗಂಟ ಅಲ್ಲೇನು ಸಿಗಲ್ಲತ್ತ ಗೊತ್ತಾಯ್ತು, ಬ್ಯಾಡ ತಮ್ಮ ಅಂತಾಳ. ಇವ ಇಲ್ಲ, ನಾ ಮಾಡ್ಕೊಂಡ್ರಿ ಇದ ಹುಡುಗಿ ಮಾಡ್ಕೊಳವಂತಾನ, ನಾ ಮಾಡ್ಕೊಂಡ್ರಿ ಇದ ಹುಡುಗಿ ಮಾಡ್ಕೊಳವವ ಹಂಗಂದು ಇಬ್ರು ಒಂದು 8 ದಿನ ಒಬ್ರಿಗೊಬ್ರು ಮಾತಾಡ್ಲಿಲ್ಲ. ಅವ್ವ ಮಗ ಚಟ್ಕೊಂಡು ಕಡೆಗಿನ ಏನು ಮಾಡ್ತಾಳೆ, ಇದ್ದಿದ್ದು ಒಂದದ, ಯಾ ಗಂಡ ತೊಗೊಂಡು ಏನು ಮಾಡು ತಗೋ ಅಂತ ತಿಳ್ಕೊಂಡು ಆ ಹುಡುಗಿನ ಮದುವೆ ಮಾಡಿಸಿ ಮನೆ ತುಂಬಿಸ್ಕೊಂಡ್ಲು. ಮನೆಗೆ ಬಂದಾಳ. ಹೆಂಗಿತ್ತಕ್ಕಿ ಮನ್ಯಾಗ ಸಿಸ್ಟಮ್ ಗೊತ್ತೇ ನಿಮಗೆ? ಎಲ್ಲ ಕೀಲ್ಯಾಕ, ಉಪ್ಪ ಎಣ್ಣೆ ಖಾರ ಮೊದಲು ಮಾಡಿ ಎಲ್ಲ ಕೀಲಾಗೆ. ಮುದುಕಿ ತೆಗೆದು ಕೊಟ್ಟಾಗ ಈಕೆ ಮಾಡಬೇಕು. ಆಕೆ ಏಟು ಕೊಡ್ತಾಳೆ ಅಟ್ಟೆ ಹಾಕೆ ಮಾಡಬೇಕು, ಹೆಚ್ಚು ಕಡಿಮೆ ಏನೂ ಬಳಸುವಂಗಿಲ್ಲ. ನಿಮ್ಮಲ್ಲಿ ಯಾರು ಬಂದ್ರೆ ಹಿಂಗಾವೇನು ಕೀಲ್ಯಾಗ? ಇಲ್ಲ, ಇಡಬೇಡ್ರಿ, ನೀವೇ ಕೀಲ್ಯಾಗದಿರಿ. ದಯವಿಟ್ಟು ಹಂಗೆ ಯಾರೇ ಅತ್ತಿಗಳು ಇದ್ರಿ ಎಲ್ಲ ಕೀಲ್ಯಾಗ ಇಡುವುದು, ಸೊಸಿ ಕೇಳದ ಗಿಟಿ ಇಟ್ಟು ಕುಡುದು ಮಾಡ್ತಿದ್ರೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅವ. ಎಷ್ಟು ದಿನ ಭಾಳ ಅದ ಇಲ್ಲಿ ಜಗತ್ತಿನಾಗ. ಕೀಲಿ ಮುರಿತಾರತ್ರಿ, ರೈಟೇ ಥರ ತಿಳ್ಕೊಂಡು ಬಿಟ್ರಲ್ಲ, ಮತ್ತೇನು ಹೇಳೋದೇನದಿನ್ನ. ಬಹಳ ಸಂತೋಷ. ಮುದುಕಿ ಹಂಗ ಮಾಡ್ತಿತ್ತು. ಇದು ಹುಡುಗಿ ಬಡತನದಾಗಿದ್ರು ಒಳ್ಳೆ ಗುಣ ಐತಿ ಈಕಿಗೆ, ಒಳ್ಳೆಯ ಗುಣ, ಎಲ್ಲರ ಜೋಡಿ ಹೊಂದ್ಕೊಂಡು ಬಾಳುವಂಥ ಗುಣ. ಉದಾರಿ ಇದ್ದಳು, ಉಣಿಸಬೇಕು, ತಿನ್ನಿಸಬೇಕು, ಅತ್ತಿ ಸೇವಾ ಮಾಡಬೇಕು, ಗಂಡನ ಸೇವಾ ಮಾಡಬೇಕು, ನೂರಾರು ಆಸೆ ಇಟ್ಕೊಂಡು ಈಕಿ ಬಂದಾಳ. ಈಕಿ ಆಸೆಗೆ ಅತ್ತಿ ನಡವಳಿಕೆಗೆ ಎಲ್ಲಿ ಹೊಂದಾಣಿಕೆನೇ ಇಲ್ಲ. ಒಟ್ಟ ಬೈಯೋದು, ಒಟ್ಟು ಬೈಯೋದು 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 ಬೈಯೋದು, ಚಂತನ ಬೈಯದ ಬೈಯೋದು ಬೈಯದ ಬೈಯೋದು ಬೈಯದ ಬೈಯದು. ನಡ್ಲಿಕ್ಕೆ ಬಂದು ಸೊಸಿಗೆ ಅತ್ತಿಗಳದ ಅಭ್ಯಾಸ ಮಾಡ್ಕೊಂಡು ಬಿಟ್ಟಿರ್ತಾರೆ.
ಮಗಳು ಸೊಸಿ ಇಬ್ಬರು ಕೂತಿರ್ತಾರ ಮನ್ಯಾಗ. ಮಗಳು ಸೊಸಿ ಇಬ್ಬರು ಕೂತಿರ್ತಾರ. ಅವ ಮನ್ಯಾಗ ನಾಲ್ಕು ಮಂದಿ ಊಟಕ್ಕೆ ಕೂತಾರೆ. ಮಗಳು ಊಟಕ್ಕೆ ಕೊಡಕತ್ತಾಳ. ಮಗಳು ಊಟಕ್ಕೆ ಕೊಡೋ ಮುಂದೆ ಏನಾಗಿ ಬಿಟ್ಟದ, ಒಂದು ಸಣ್ಣದೊಂದು ಹಾಲಿನ ಗುಂಡಿಗ್ಯಾಗ ಹಾಲಿಟ್ಟಾರ. ಆ ಗುಂಡಿಗೆ ಕಾಲು ತಟಿಸಿ ಹಾಲು ಚೆಲ್ಲಾಳ ಮಗಳು. ಆ ಹುಡುಗಿ ತಾಯಿ ಏನಂತಾಳ, ನಮ್ಮ ಮನ್ಯಾಗ ಬುದ್ಧಿನೇ ಇಲ್ಲ ಇದ್ದೀವ್ಕ, ಎಲ್ಲಿ ಬೇಕಲ್ಲಿ ಕಾಲ್ ಕಾಲಾಗ ಇಡ್ತಾವ, ಕಾಲ್ ಕಾಲಾಗ ಇಡ್ತಾವ ಅಂತಾಳ. ಮಗಳು ಚೆಲ್ಲಾಳ ಹಾಲ. ಒಂದು ಪ್ರಸಂಗದಾಗ ಏನಾಗ್ತದ, ಸೊಸಿ ಊಟ ಕೊಡಾಕತ್ತಾಳ. ಸೊಸಿ ಊಟ ಕೊಡಾಕತ್ತಾಗ ನೀರಿನ ಗ್ಲಾಸ್ ಬೀಳ್ತದ, ಕಾಲದಕ್ಕಿ ಹೆಚ್ಚು ನೀರಿನ ಗ್ಲಾಸ್ ಬೀಳ್ತದ. ನಮ್ಮ ಮನ್ಯಾಗ ಎಲ್ಲಕ್ಕ ಕಣ್ಣು ಮೈ ತಲೆ ಮೇಲೆ ಬಂದಾವ್. ನೋಡ್ರಿ, ಮಗಳು ಹಾಲು ಚೆಲ್ಲಾಳ, ಬೈದಳ ಯಾರಿಗೆ, ನಮ್ಮ ಮನ್ಯಾಗ ಯಾವಕ ಬುದ್ಧಿ ಇಲ್ಲ ಅಂತಾಳ. ಸೊಸಿ ನೀರು ಚೆಲ್ಲಾಳ, ನಮ್ಮ ಮನ್ಯಾಗ ಎಲ್ಲಕ್ಕ ಕಣ್ಣು ತಲೆ ಮ್ಯಾಗೆ ಬಂದಾವ ಅಂತಾಳ. ಹಿಂಗ ಭಾವ ಇದ್ದಾಗ ಹೆಂಗ ಆತಿರ್ಬೇಕು. ಈ ಮುದುಕಿ ಅದೇ ಭಾವದಕ್ಕಿದ್ದಳು. ಸೊಸಿನ ಭಾಳ ಕಾಡ್ತಿದ್ದಳು, ಉಳ್ಳಾಕ ಕೊಡ್ತಿದ್ದಿಲ್ಲ, ತಿಲ್ಲಾಕ ಕೊಡ್ತಿದ್ದಿಲ್ಲ. ಬಡತನ ಇತ್ತು ಕರೆ, ಮಗಳು ಘರತಿ ಇದ್ದಳು, ನೀತಿ ಒಂಥಳಿದ್ದಳು. ಇದು ಗಂಡನ ಮನೆ, ನನ್ನ ಪಾಲಿನ ದೇವಸ್ಥಾನ, ಅತ್ತಿ ನನ್ನ ಪಾಲಿಗೆ ತಾಯಿ ಸಮಾನ, ಗಂಡ ನನ್ನ ಪಾಲಿನ ದೇವರು ಅಂತ ತಿಳ್ಕೊಂಡು ಬಹಳ ಭಕ್ತಿ ಶ್ರದ್ಧೆಯಿಂದ ಮಗಳು ಜೀವನ ಮಾಡ್ತಾ ಇದ್ದಾಳಲ್ಲಿ. ಪ್ರಸಂಗ ಒಮ್ಮೆ ಹಿಂಗ ಬರ್ತದ, ಗಂಡ ಅವು ಏನು ಹೇಳ್ತಾನ ಅದ ಕೇಳವ, ಅವು ಏನು ಹೇಳ್ತಾನ ಅದ ಕೇಳವ. ಒಟ್ಟ ಇಬ್ಬರಿಗೆ ಹೊಂದಾಣಿಕೆ ಮಾಡಿ ಕೊಡ್ತಿತ್ತಿಲ್ಲ ಮುದುಕಿ. ಇಬ್ಬರು ಕೂತ ಮಾತಾಡಕತ್ತ ಚಟ್ನೆ ಚೀರಿ ಸೊಸಿ ಕರೆದು ಏನ್ರಿ ಕೆಲಸ ಹಚ್ಚೋದು. ಒಟ್ಟು ಅವು ಚಂದ ಇರಬಾರ್ದು, ಅವು ಚಂದ ಇರಬಾರ್ದು, ಇಂಥ ಗುಣದ ಮುದುಕಿತ್ತು. ಒಂದು ಪ್ರಸಂಗ ಹಿಂಗೆ ಬರ್ತದ. ಒಂದು ಸಲ ಯಾರೋ ದೂರದ ನೆಂಟರ ಮದುವೆಗೆ ಬ್ಯಾರೆ ಊರಿಗೆ ಹೋಗ್ಬೇಕಾಯ್ತು. ಈಕಿ ಬ್ಯಾರೆ ಊರಿಗೆ ಹೋಗ್ಬೇಕಾಗ್ಯದ. ಹೋಗ್ಬೇಕಾದ್ರೆ ವಿಚಾರ ಮಾಡ್ತಾಳ, ದೂರದ ಹೋಗಿ ಬರ್ಬೇಕಂದ್ರೆ 5-6 ದಿನ ಹೋಗ್ತದೆ. ನಾ ಬರೋದರಾಗ ಮನೆಂದೆಲ್ಲ ರೇಷನ್ ಇಕ್ಕಿ ಹಾಳು ಮಾಡಿದ್ರೆ ಹೆಂಗೆ ಮಾಡೋದು ನೋಡ್ರಿ. ಈಕೆ ಎಲ್ಲ ರೇಷನ್ ಹಾಳು ಮಾಡಿ ಮನುಷ್ಯಗೆ ಬಂದಿದ್ದು ಮಾಡ್ಕೊಂಡು ಈಕಿ ತಿಂದಳು ಅಂದ್ರೆ ಹೆಂಗೆ ಮಾಡೋದು? ನಿಮಗೆ ಹೇಳ್ತೀನಿ, ಇಟ್ಟು ಬೆರಿಕಿತ್ತದ ಮುದುಕಿ. ಅವೇನು ಸಕ್ಕರೆ ಡಬ್ಬಿ, ಖಾರ ಡಬ್ಬಿ, ಉಪ್ಪಿನ ಡಬ್ಬಿ, ಅಕ್ಕಿ ಡಬ್ಬಿ ಇರ್ತಾವಲ್ಲ, ಅದ್ರಾಗ ಒಂದೊಂದು ಮಾಪಿನ ಕಟ್ಟಿಗೆ ಹಾಕಿದಳು ಆಕಿ. ಮಾಪಿನ ಕಟ್ಟಿಗೆ ಒಂದಿಟ್ಟು ಇಟ್ಟಿಟ್ಟುದ್ದ ಮಾಪಿನ ಕಟ್ಟಿಗೆ ಹಾಕಿದಳು ಅದ್ರಾಗ. ಹೇಳ್ತಾಳೆ, ಈಗ ನೋಡು, ನಾ ಬರ್ಲಕ್ಕ 5-6 ದಿನ ಆಗ್ತದ, ಎಲ್ಲ ಚಂದ ಇರಬೇಕು, ಬೇಸಿರಬೇಕು, ಹಾ ನನ್ನ ಮಗನ ಕಡೆ ಧ್ಯಾನ ಇರಲಿ, ಮಗನ ಜೋಡಿ ನೆಟ್ಟಗೆ ಮಾತಾಡ್ಲಿಕ್ಕೆ ಬಿಟ್ಲಿ. ಇವತ್ತು ಹೇಳ್ತಾಳೆ ಮಗನ ಕಡೆ ಧ್ಯಾನ ಇರಲಿ ಅಂತ, ನನ್ನ ಮಗನ ಕಡೆ ಲಕ್ಷ್ಯ ಇರಲಿ, ಹಿಂಗೆಲ್ಲ ಹೇಳಿಕಿ ಹೋದಳು. ಪಾಪ ಈ ಹುಡುಗಿ ಒಂದೊಂದು ಡಬ್ಬಿ ತೆಗೆದು ನೋಡಿದ್ರೆ ಎಲ್ಲ ಅದ್ರಾಗ ಒಂದೊಂದು ಕಟ್ಟಿಗೆ ಇಟ್ಟಾಳ, ಮಾಪಿನ ಕಟ್ಟಿಗೆ ಇಟ್ಟು ಏನು ಮಾಡಬೇಕಾಕಿ? ಈಕಿ ಊರಿಗೆ ಹೋಗ್ಯಾಳ, ಗಂಡದನ, ಗಂಡಿಗೆ ಏನಾದರೂ ಸಿಹಿ ಹೊಟ್ಟೆ ತುಂಬ ಉಣಿಸ್ಬೇಕು ಅಂತ ತಿಳ್ಕೊಂಡು ನೆರಮನೆಯವರಿಂದ ಸಾಲ ಮಾಡಿ ಮಾಡಿ ತಂದು ಅಡಿಗೆ ಮಾಡಕತ್ತದ ಹುಡುಗಿ.
ಗಂಡ ಮಾತಾಡ್ಲಿಕ್ಕೆ ಹಿಂದ ಮುಂದೆ ತುಳ್ದಾಗ ಅಂತಾಳ, ಏ ನನ್ನ ಕಣ್ಣ ಕಟ್ಟಿಗೆ ನಿಮ್ಮವ್ವ ಹೋಗ್ಯಾಳ ಮಾತಾಡಿ ಈಗರೆ ಅಂತಾಳಕಿ. ನಿಮ್ಮವ್ವ ಇದ್ದಾಗರೆ ಮಾತಾಡ್ಲಿಕ್ಕೆ ಕೊಟ್ಟಿಲ್ಲ, ಈಗರೆ ಮಾತಾಡು, ಚಂದ ಮಾತಾಡು, ಇಬ್ರು ನಾವು ಸಾಹಿತ್ಯನ ಬಾಳ್ಬೇಕಾಗ್ಯದ, ಬದುಕು ಮಾಡ್ಲಿ ಅಂತ ತಿಳ್ಕೊಂಡು ಗಂಟು ಹಾಕೊಂಡಿದೀವಿ, ನನಗ ನಿನಗ ಬಿಡ್ಲಾರ್ದದ, ನಾ ಏನ್ ನಿಮ್ಮ ಅವನ ಮ್ಯಾಗ ದ್ವೇಷ ಇಲ್ಲ, ನಾನು ಆಕಿನ ಅವನ ಅನ್ಬೇಕಂತೀನಿ, ಆಕಿ ನನಗ ಮಗಳಲ್ಲಕ್ಕ ತಯಾರಿಲ್ಲ, ಮಾತಾಡು ಪುಣ್ಯಾತ್ಮ ಅಂತ ತಿಳ್ಕೊಂಡು ಅವನ ಜೋಡಿ ಮಾತಾಡ್ಕೋತ ಕಾತಾಡ್ಕೋತ ಉಣಿಸಿ ತಿನಿಸಿ ಎಲ್ಲ ಚಂದಾಗಿದ್ರು. 4 ದಿನ ಕಳೆದಿತ್ತು. ಒಂದಿನ ಏನಾಗಿ ಬಿಡ್ತು ಅಂತಂದ್ರೆ, ಆ ಮನ್ಯಾಗ ಬೆಕ್ಕ ನಾಯಿ ಕಚ್ಚಾಡ್ಕೋತ ಮನ್ಯಾಗ ಮುದುಕಿಟ್ಟು ಎಲ್ಲಾ ಡೆಬ್ಬಿ ಕೆಡವಿ ಬಿಟ್ಟು, ಎಲ್ಲಾ ಡೆಬ್ಬಿ ಕೆಡವಿ ಬಿಟ್ಟವ. ಹುಡುಗಿ ಅಂತೂ ಯವ್ವ ಅಂದಳಕಿ. ನೀವು ನೋಡ್ರಿ, ಒಂದ್ ಡೆಬ್ಬೆ ಅಂದ್ರೆ ಸುಮ್ಮನ ಬರಿಕೆ ತುಂಬ್ರಿ ಕಮ್ಮ ಹೆಚ್ಚ ಆತದೆ ಅದ್ರಾಗ, ಸುಮ್ಮನ ಬರಿಕೆ ತುಂಬಿದ್ರು ಕೂಡ. ಈಕಿ ಅಂದಳು, ಹೆಂಗ ಮಾಡ್ಲಿ ಶಿವನೇ ಅಂದಳು. ನಮ್ಮ ಹತ್ತೆರೆ ಕಟ್ಟಿಗೆ ಮಾಪಿಟ್ಟು ಹೋಗ್ಯಾಳ ಇದ್ರಾಗ, ತುಸು ಏನ್ರ ಹೆಚ್ಚು ಕಡಿಮೆ ಆದ್ರೆ ನಾನಾ ಎಲ್ಲ ತಿಂದಿನಿ ಉಂಡಿನಿ ಅಂತೇಳಿ ನನಗದು ಜೀವನೇ ಹೊಡಿತಳಕಿ, ಹೆಂಗೆ ಮಾಡಲಿ ಅಂತ ತಿಳ್ಕೊಂಡು ಎಲ್ಲ ಸ್ವಚ್ಛ ಮಾಡಿ ತುಂಬಿ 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 ಇಟ್ಲು. ಎಲ್ಲ ಡಬ್ಬ್ಯಾಗ ಕಟ್ಟಿಗೆ ಹಾಕಕತ್ತಳ, ಒಂದಿಟ್ಟು ಕಡಿಮೆನೇ ಬೀಳಕತ್ತಾವ ಕಟ್ಟಿಗೆ. ಪ್ರತಿಯೊಂದು ಡಬ್ಬ್ಯಾಗ ಎಲ್ಲ ಕಟ್ಟಿಗೆ ಹಾಕಕತ್ತಾಳ, ಇಟ್ಟಿಟ್ಟು ಕಡಿಮೆನೇ ಬೀಳಕತ್ತಾವ ಆಕಿ ಅಂದಳು. ಆಯ್ತು ಭಗವಂತ, ನಿನ್ನ ಇಚ್ಛ ಹೆಂಗದ ಹಂಗಾಲ್ ತಗೋ, ಆಗೋದಂತೂ ಆಗ್ಯದ, ಮಾಡೋದಂತೂ ಮಾಡಿಟ್ಟಿನಿ ಅಂದಳು. ಮರುದಿನ ಅತ್ತೆ ಬಂದಳು. ಅತ್ತೆ ಬಂದ ಕೂಡಲೇ ಮಗ ಹೆಂಗನ ಸೊಸಿ ಹೆಂಗನ ಏನು ಬೇಕಾಗಿಲ್ಲ ಆಕಿಗೆ, ಮೊದಲು ಡಬ್ಬಿ ನೋಡಬೇಕು. ಕಬರಾರಿ ಮೊದಲು ಡಬ್ಬಿ ನೋಡೋಕೆ ಹೋದಳು. ಒಂದು ಡಬ್ಬಿ ತೆಗೆದಳು, ಒಂದು ಬಟ್ಟ ಕಟ್ಟಕ್ಕೆ ತಳಿಗೆ ಹೋಗ್ಯಾತ್. ಇದ್ರ ಕಣ್ಣ ಕಟ್ಟಿಗೆ ಇದ್ರಂಗೆ ತೊಗೊಂಡಳಿಕಿ ಅಂದಳಕಿ. ನಾ ಬ್ಯಾಡತ್ ಹೇಳಿದ್ರು ಇದ್ರಂಗೆ ತೊಗೊಂಡಾಳ್. ಒಟ್ಟು ಡಬ್ಬಿ ನೋಡಿದಳು, ಎಲ್ಲ ಡಬ್ಬೆಗೆ ಇಟ್ಟು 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 ಕಟ್ಟಿಗೆ ತೆಳಗೆ ಹೋಗಿತ್ತು. ಈಕಿ ಹಿಂಗ ಇದ್ರ ನನ್ನ ಮಸೂತಿ ಮಾಡ್ತಾಳ ಅಂದಳಕಿ. ಈಕಿ ಹಿಂಗ ಮನ್ಯಾಗಿದ್ದಳು ಅಂದ್ರೆ ನನ್ನ ಮನೆ ಮಸೂತಿ ಮಾಡ್ತಾಳ, ಸ್ಮಶಾನ ಮಾಡ್ತಾಳ ಈಕಿ. ಈಕಿ ಹೆಂಗಾರೆ ಮಾಡಿ ಮನೆಂದು ಹೊರಗೆ ಹಾಕೋದ್ಯಾಕ, ಈ ಜಗತ್ತಿನಿಂದ ಹೊರಗೆ ಹಾಕಿ ಬಿಡಬೇಕು ಅಂತ ವಿಚಾರ ಮಾಡ್ತು ಮುದುಕಿ. ಮಗನಿಗೆ ಹೇಳ್ತಾಳೆ, ತಮ್ಮ ನಿನ್ನ ಹೆಂಡ್ತಿ ಚಲೋ ಇಲ್ಲ ನೋಡ್ರಿ, ನಿನ್ನ ಹೆಂಡ್ತಿ ಚಲೋ ಇಲ್ಲ, ನಾ ಮನ್ಯಾಗಿಲ್ಲ ತಿಳ್ಕೊಂಡು ಮುಚ್ಚಿಟ್ಟು ಹೋಗಿದ್ದು ಎಲ್ಲಾನು ಸಾಮಗ್ರಿ ತಗೊಂಡು ಕಮ್ಮಗ ಮಾಡ್ಕೊಂಡು ತಿಂದಾಳ, ನಿನಗೇನು ತಿಳಿಸಾಳ ಬಿಟ್ಟಾಳ ಗೊತ್ತಿಲ್ಲ, ಇದು ಕಮ್ಮಗುಂಡಿತ್ತು ಮಗ ಹೇಳಬೇಕಿಲ್ಲ ಅವನು ಮುಂದೆ, ಇಲ್ಲವ ನಾನು ಉಂಡಿನಂತ ಹೇಳಿ, ಹಾಂ ಕಬರಿಗೇಡಿ, ಹ್ಞೂ ಅವಕ್ಕೆ ಏನು ಹೇಳ್ತದ ಹ್ಞೂ ನಾವ ಬರೇ, ಆಕೆ ಏನು ಹೇಳ್ತಾ ಎಲ್ಲ ಹ್ಞೂ ನಾವ ಹ್ಞೂ ಅಂದ. ಏನಾರೇ ಮಾಡ್ಬೇಕವ? ಏನಿಲ್ಲ ತಮ್ಮ, ನಿನಗೆ ಈಕಿಕ ಚಲೋ ಹೆಂಡ್ತಿ ತರ್ತೀನಿ, ಇವತ್ತು ರಾತ್ರಿ ಈಕಿಗೆ ಮುಗಿಸಿ ಬಿಡೋನು ಅಂದ. ಅವು ಅಂತಾಳ ಮಗನಿಗೆ. ಅವನಿಗೆ ಮುಗಿಸೋದು ಅಂದ್ರೆ ಗೊತ್ತಿಲ್ಲ, ಚಲೋ ಹೆಂಡ್ತಿ ಅಂದ್ರೆ ಒಂದೇ ಹುರುಪಾಗಿ ಬಿಟ್ಟು ಮಗ ಹೆಂಗೆ ಮುಗಿಸೋದು, ನಾ ಎಲ್ಲ ಹೇಳ್ತೀನಿ, ಹೇಳ್ದಂಗೆ ಕೇಳು ಸಾಕು ಅಂದಳು. ಆಯ್ತು ಅಂತ ತಿಳ್ಕೊಂಡು ಒಪ್ಪಿಕೊಂಡ. ಇಬ್ಬರು ಕೂಡಿ ವಿಚಾರ ಮಾಡಿದ್ರು, ಇವತ್ತ ರಾತ್ರಿ ಇಕ್ಕಿದು ಕಡಿ ರಾತ್ರಿ, ಇವತ್ತು ರಾತ್ರಿ ಈಕಿದು ಕಡಿ ರಾತ್ರಿ ಅಂತ ವಿಚಾರ ಮಾಡಿಕೊಂಡು ಇಬ್ಬರು ಕೂಡಿ ಅವತ್ತ ಅತ್ತಿ ದಿನ ಕಟ್ಟಿ ರೊಟ್ಟಿ ಖಾರ ಕೊಡಕಿ ಇವತ್ತು ಸೊಸಿಗೆ ಉಣ್ಣಾಕ ಹಾಲ ಚಪಾತಿ ಕೊಟ್ಟಾಳ.
ಯಾವಾಗ ಊಟದ ಅನ್ನ ಬದಲಾಗ್ಯದ ಸೊಸಿ ಅಂದಳು, ಭಗವಂತ ಬಹುತೇಕ ನನ್ನ ಋಣ ಕಡಿದು ಕಾಣಿಸ್ತದ ಈ ಮನಿದು ಅಂತ ಹೇಳಿ. ಬಹುತೇಕ ನನ್ನ ಋಣ ಕಡಿದು ಕಾಣಿಸ್ತದ ಭಗವಂತ ಅಂತ ಮನಸ್ಸನಾಗ ಅನ್ಕೊಂತಾಳೆ. ಬೇಸಿಗೆ ಹಾಲ, ಚಪಾತಿ, ಸಕ್ಕರೆ, ತುಪ್ಪ, ಬಾಳೆಹಣ್ಣ ಎಲ್ಲ ಕಲಿಸಿ ಕೊಟ್ಟರ ಉಂಡಾಳೆ. ಉಂಡು ರಾತ್ರಿ ಮಲಗಿದಾಳೆ. ಊರೆಲ್ಲ ಮಲಗಿದ ಸಮಯದೊಳಗೆ ತಾಯಿ ಮಗ ಇಬ್ರೂ ಕೂಡಿ ಆ ಹುಡುಗಿ ಮಲಗಿದ ಕೋಣ್ಯಾಗ ಹೋಗಿ ಕೋಲ್ ತಗೊಂಡು ಅದಕ್ಕೆ ಬಡೀ ಬಡೀ ಬಡಿದು ಬಿಟ್ಟಾರ. ಅತ್ತೆರೇ ಕಟಕ ಇದ್ದಳು, ಕಟ್ಕೊಂಡ ಗಂಡ ಇವನು ಕೂಡ ಈಕೆ ನನ್ನ ಹೆಣ್ತಲ್ಲ, ನನ್ನನ್ನು ನಂಬಿ ಬಂದಾಳಲ್ಲ ಅನ್ನುವಂಥ ಮಮಕಾರ ಬರಲಿಲ್ಲ. ತಾಯಿ ಮಾತು ಕೇಳಿ ಹೊಡೆದ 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 ಹೊಡೆದು ಹೊಡೆದು ಹೊಡೆಸ್ಕೊಂಡು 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 ಆ ಹೆಣ್ಮಗಳು ಪ್ರಾಣ ಪಕ್ಷಿ ಹಾರಿ ಹೋದ. ತಾಯಿ ಅಂತ ಹೇಳ, ತಮ್ಮ ಮುಗೀತಿಕ್ಕಿದ್ದು ಇಕ್ಕಿದ್ದು ಮುಗೀತು, ಒಂದು ಗೋಣಿ ಚೀಲ ತಗೊಂಬ, ಒಂದು ಗೋಣಿ ಚೀಲ ತಗೊಂಬ, ಅದ್ರಾಗ ಹಾಕೊಂಡು ಮಂದಿ ಏಳೋದ್ರಾಗ ಊರು ಹೊರಗೆ ದೂರ ಅಡವ್ಯಾಗ ಒಯ್ದು ಇದಕ್ಕೆ ಸುಟ್ಟು ಬರೋನು ಅಂದಳು. ಹೂನೆವ ಅಂದವ. ಅವ ಹೂನೆವ ಅಂದ. ಹೂನೆವ ಅನ್ಕೊಂಡು ಹಂಗ ಚೀಲದಾಗ ತುಂಬಿಕೊಂಡು ತಗೊಂಡು ಹೋದರು. ಅವ ಹೆಂಡತಿ ಹೆಣ ಹೆಗಲಿ ಮ್ಯಾಗ ಹೊತ್ತಕೊಂಡ, ಅವ್ವ ಸೀಮೆಎಣ್ಣೆ ಡಬ್ಬಿ ತಗೊಂಡ್ಲು. ಇಬ್ರು ಕೂಡಿ ಮಧ್ಯರಾತ್ರಿ ಹೊಂಟಾರ. ಊರೆಲ್ಲ ಮಲಗ್ಯದ, ಊರೆಲ್ಲ ಮಲಗ್ಯದ. ಮಧ್ಯರಾತ್ರಿ ಎದ್ದು ಹೊಂಟಾರೆ. ಮಧ್ಯರಾತ್ರಿ ಊರು ಬಿಟ್ಟು ಸುಮಾರು 4-5 ಕಿಲೋಮೀಟರ್ ಅಡವಿಗೆ ಹೋದಾಗ ನಿರ್ಜನ ಪ್ರದೇಶ ನೋಡಿ ತಾಯಿ ಅಂತೇಳ, ತಮ್ಮ ಒಗಿ ಇಲ್ಲಿ ತೆಳಗಂದಳು. ಗೋಣಿ ಚೀಲ ಒಗದೆ ಬಿಟ್ಟ, ಗೋಣಿ ಚೀಲ ಒಗದೆ ಬಿಟ್ಟ. ತಮ್ಮ ಸುರುವೆ ಎಣ್ಣೆ, ಸೀಮೆ ಎಣ್ಣೆ ಆ ಚೀಲದ ಮ್ಯಾಲ ಸುರುವುದ. ಸೀಮೆ ಎಣ್ಣೆ ಗೋಣಿ ಚೀಲದ ಮ್ಯಾಗ ಸುರುವ್ಯಾನ. ತಮ್ಮ ತಗಿ ಕಡ್ಡಿಪಟ್ನ ಹಚ್ಚಿ ಬೆಂಕಿ ಅಂದ. ಇವ ಅಂದ, ಯವ ಕಡ್ಡಿಪಟ್ನ ಬಿಟ್ಟು ಬಂದೀನಿ ಅಂದ. ಕಡ್ಡಿಪಟ್ನ ಬಿಟ್ಟು ಬಂದೀನಿ ಅಂದ. ಏ ತಮ್ಮ ಏನು ಘಾತ ಮಾಡಿದೆವೋ, ಹೋಗಿ ಬಾ, ತಗೊಂಡು ಬಾ, ಹೋಗಿ ಬಾ ತಂತಾನ ಇಕ್ಕಿ ಅಂತ. ಇವ ಅಂತಾನೆ, ಯವ ಕತ್ತಲದ, ಊರು ಬಿಟ್ಟು ಇಟ್ಟು ದೂರ ಬಂದೀವಿ, ಕಡ್ಡಿಪಟ್ನ ತರ್ಲಕ್ ಒಬ್ಬನೇ ಹೋಗ್ಬೇಕಂದ್ರ ಅಂಜಿಕೆ ಬರ್ತದ ನನಗ, ನೀನು ಸಂಗಟ ಬಾ, ಇಬ್ಬರು ಕೂಡಿ ಹೋಗೋನು. ಇವರು ಇಬ್ರು ಕೂಡಿ ಊರಾಗ ಕಡ್ಡಿಪಟ್ನ ತರಾಕ ಬಂದರೆ ಆ ಹುಡುಗಿಯ ಕರ್ಮ ಧರ್ಮ ಸಂಯೋಗ ಏನಾಗಿ ಬಿಟ್ಟಿತ್ತು ಅಂದ್ರೆ ಇವರು ಹೊಡೆತಕ್ಕ ಸತ್ತಿಲ್ಲ, ಮೂರ್ಛೆ ಹೋಗಿಳಕ್ಕೆ ಬರೇ, ಏಕೆ ಬರೇ ಮೂರ್ಛೆ ಹೋಗಿಳು. ಇವ್ರು ಏನು ಹೋದ್ರು ಮಾತಾಡೋದೆಲ್ಲ ಕೇಳಿಸ್ತಿತ್ತು, ಗಾಸ್ಲಿಟ್ ಎಣ್ಣೆ ರಾಕೆಲ್ಲ ಹಾಕಿದ್ದು ಎಲ್ಲನೂ ಎಲ್ಲ ವಾಸ ಬರ್ತಿತ್ತು. ಭಗವಂತ ಹೆಂಗರೆ ಮಾಡಿ ಕಾಪಾಡು, ದಾರಿ ತೋರ್ಸು ಅಂತೇಳು. ಇವ್ರೇನು ಕಡ್ಡಿಪಟ್ನ ತರಾಕ ಹೋದ್ರು ಅಲ್ಲೇ ಗೋಣಿ ಚೀಲದಾಗ ಹಿಂಗೆ ಒದ್ದಾಡಿ ಬಿಟ್ಲಕ್ಕಿ. ಒದ್ದಾಡದ್ರಾಗ ಕಟ್ಟಿದ ಬಾಯಿ ಬಿಚ್ಚಿ ಬಿಟ್ಟದ, ಹಗರ್ಕ ಚೀಲದಂದು ಹೊರಗೆ ಬಂದಾಳೆ.
ಚೀಲದಿಂದ ಹೊರಗೆ ಬಂದು ಅಲ್ಲೇ ಬಿದ್ದಿರ್ತಕ್ಕಂಥ ಹಾಳ ಕಟ್ಟಿಗಿ ಚಗಳ ಏನು ಸಿಗ್ತದೆ ಎಲ್ಲ ಚೀಲದಾಗ ತುಂಬಿ ಅದಕ್ಕೆ ಬಾಯಿ ಕಟ್ಟಿ ಒಂದು ಕಂಟ್ಯಾಗ ಮರಿಯಾಗಿ ನಿಂತ್ಕೊಂಡ್ಬಿಟ್ಟಾಳ. ಇವರು ಮನೆಗೆ ಹೋದವರು ನಡಿತಮ್ಮ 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 ಅಂತ ತಿಳ್ಕೊಂಡು ಅವಸರ ಅವಸರ ಕಡ್ಡಿ ಪಟ್ಟಣ ತಗೊಂಡ್ಬಂದು ಹಚ್ಚತಮ್ಮ ಬೆಂಕಿ ಎಂದಳು. ಇದು ಕಡ್ಡಿ ಕೊರೆದ ಬೆಂಕಿ ಹಚ್ತ ದಗ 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 ಅಂತ ಉರಿಯಾಕತ್ತದ. ಸೀಮಿ ಎಣ್ಣೆ ಹಾಕ್ಯಾರ ಅಲ್ಯಾಕ ತಡ ಆತದ, ಉರಿಯಾಕತ್ತದ ಉರಿಯಾಕತ್ತದ. ಅತ್ತಿ ಲಟಕಿ ಹೊಡೆದಳು, ಹೊಯ್ತು ಮೂಲ ಅಂತಂದಳಕಿ. ಮೂಲಾಸ್ ಹೊಯ್ತು ತಮ್ಮ, ನಾಳೆಗೆ ಹೊತ್ತಂಡೋದ್ರಾಗ ಹೊಸ ಚಲೋ ಹುಡುಗಿ ನೋಡಿ ನಿನಗೆ ಮದುವೆ ಮಾಡ್ತೇನೆ ನಡಿ ಅಂತ ತಿಳ್ಕೊಂಡು ಇಬ್ಬರು ಮನೆಗೆ ಬಂದರು. ಮೊರೆಗೆ ನಿಂತಿದೆಲ್ಲ ನೋಡ್ತಾ ಇರ್ತಕ್ಕಂಥ ಸೊಸಿ ಅಂತಾಳೆ, ಹೇ ಭಗವಂತ, ಅಂಥ ಸಮಯದಾಗ ನನ್ನ ಕೈ ಹಿಡಿದು ಬಿಟ್ಟೆಪ್ಪ, ನಿನ್ನೀ ಉಪಕಾರ ಯಾವ ಜನ್ಮದಾಗೂ ಕೂಡ ತೀರ್ಸಕ್ಕೆ ಸಾಧ್ಯ ಇಲ್ಲ. ಆಯ್ತು, ಏನು ಮಾಡಲಿ ನಾನು ವಿಚಾರ ಮಾಡ್ತಾಳೆ ಹೆಣ್ಮಗಳು. ಬೇಡ ಅಂತ ತಿಳ್ಕೊಂಡು ಕೊಂದು ಸುಟ್ಟಾಕಕ್ಕೆ ಬಂದವ್ರ ಬಲಿ ವಾಪಸ್ ಹೋದ್ರ ಅಲ್ಲಿ ಜಾಗ ಇಲ್ಲ. ಗಂಡನ ಮನೆ ಒಳಗ ಒಲ್ಲದ ಒಳಗಾಗಿ ತವ್ರ ಮನೆಗೆ ಹೋದ್ರ ತವ್ರ ಮನೆ ಕೀರ್ತಿ ಹಾಳಾಗ್ತದೆ, ನನ್ನ ಹೆಸರು ಕೆಡ್ತದೆ. ಶಿವನೇ ನೀನೇ ದಾರಿ ತೋರ್ಸು ಅಂತ ತಿಳ್ಕೊಂಡು ಕಣ್ಣು ಮುಚ್ಚಿ ಒಂದು ಸಲ ಹಿಂಗೆ ಸುತ್ತ ಹೊಡೆದು ಬಿಟ್ಟಳು. ನಿತ್ತಲ್ಲೇ ಪ್ರದಕ್ಷಿಣೆ ಹಾಕಿ ನಿತ್ತಳ, ಯಾ ಕಡೆ ಮುಖ ಆಗ್ಯದ ಆ ಕಡೆ ಮುಖ ಮಾಡ್ಕೊಂಡು ಹೊಂಟಾಳ. ಇವರು ಹೊಡೆದಾಟ ಮಾಡೋ ರಭಸದೊಳಗೆ ಈಕಿ ಜಡೆ ಎಲ್ಲ ಬಿಚ್ಚಿ ಮೈ ತುಂಬ ಹಿಂಗೆ ತಲೆ ಮ್ಯಾಗ ಹಿಂಗೆ ಮುಂದ ಹಿಂದ ಎಲ್ಲ ಕಡೆ ಬಂದು ಬಿಟ್ಟಿದ್ದು. ಸಣ್ಣಗೆ ಬೆಳದಿಂಗಳು ಬೀಳಾಕತ್ತಿತ್ತು, ಬೆಳದಿಂಗಳು ಬೀಳಾಕತ್ತಿತ್ತು. ಈಕೆ ಹೊಂಟಾಳ. ರಾತ್ರಿ ಈಕೆ ಅಡವ್ಯಾಗ ದಾರಿ ಗೊತ್ತಿಲ್ಲ, ಯಾಕಡೆ ಹೊಂಟಾಳ ಗೊತ್ತಿಲ್ಲ, ಒಟ್ಟು ಯಾಕಡೆ ಮುಖ ಆಗ್ಯದ ಆ ಕಡೆ ಹೋಗ್ಬೇಕಂತ ನಿರ್ಧಾರ ಮಾಡಿ ಆ ಕಡೆ ಹೊಂಟಾಳ. ಸ್ವಲ್ಪ ಮುಂದೆ ಹೋಗೋದ್ರಾಗ ಅಲ್ಲಿ ಏನಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಒಂದ್ ನಾಲ್ಕು ಜನ ಕಳ್ಳರು ಊರಾಗ ತಿರುಗಾಡಿ ಕಳ್ತನ ಮಾಡ್ಕೊಂಡು ಬಂದ ಬಂಗಾರ, ಬೆಳ್ಳಿ, ಮುತ್ತು, ರತ್ನ, ರೊಕ್ಕ ಎಲ್ಲ ಪಾಲ ಮಾಡ್ಕೊಳಕತ್ತೀರವ್ರು. ಅವರು ಪಾಲ ಮಾಡ್ಕೊಳಕತ್ತಾರ. ಬೆಳಗ ಬೆಳದಿಂಗಳ ಮೈತುಂಬ ಕೂದಲ ಮಾಡ್ಕೊಂಡು ಹೆಣ್ಮಗಳು ನೋಡಿ ಯಪ್ಪ ದೆವ್ ಬತ್ತಲೆ ಅಂದ್ರ ಅವರು. ಅಯ್ಯಪ್ಪ ದೆವ್ ಬತ್ತಲೆ ಅಂದವ್ರು ಹೇಳ್ತೀನಿ ಮಗ, ಸಿಕ್ಕಾಪಟ್ಟಿ ದೊಡ್ಡ ಗಂಟ ಅಲ್ಲೇ ಬಿಟ್ಟು ನಾಲ್ಕು ಮಂದಿ ದಿಕ್ಕಾಪಾಲಾಗಿ ಓಡಿ ಹೋದ್ರವ್ರು. ಈಕೆ ಹೆಣ್ಮಗಳು ಬಂದಳಲ್ಲಿ. ಅಲ್ಲಿ ಬಂದಳು, ನೋಡ್ತಾಳ, ಹೇ ಭಗವಂತ ಅಂದಳು. ಅಲ್ಲಿ ಜೀವ ಉಳ್ಸಕ್ಕೆ ದಾರಿ ತೋರಿಸದಿ, ಇಲ್ಲಿ ಮನೆಗೆ ಹೋಗಕ್ಕೆ ದಾರಿ ತೋರಿಸ್ದಿ ಭಗವಂತ ಅಂತ ತಿಳ್ಕೊಂಡು ಆ ಏನು ಓಡಿ ಹೋಗಿದ್ರಲ್ಲ, ಓಡಿ ಹೋದವರಿಗಪ್ಪ ಅಣ್ಣಗೊಳ ನಿಮಗೆ ಕೋಟಿ ಕೋಟಿ ನಮಸ್ಕಾರಪ್ಪ, ಒಳ್ಳೆಯ ಪ್ರಸಂಗದಾಗ ನನಗೆ ಸಹಾಯಕ ಬಂದ್ರಿ ಅಂತ ತಿಳ್ಕೊಂಡು ನೋಡ್ತಾಳು. ಸಿಕ್ಕಾಪಟ್ಟಿ ಬಂಗಾರದ ಕಂತಿ ಕಂತಿ ನೋಟದವ ಎಲ್ಲ ಗಂಟ ಕಟ್ಕೊಂಡು, ಜಡಿ ಎಲ್ಲ ಕಟ್ಕೊಂಡು, ತಲೆ ಮ್ಯಾಗ ಗಂಟು ಹತ್ಕೊಂಡು ಎಲ್ಲಿ ಹೊಂಟಳು? ಸೀದಾ ಗಂಡನ ಮನೆಗೆ ಬಂದಳಿಕಿ. ಸೀದಾ ಗಂಡನ ಮನೆಗೆ ಬಂದಾಳೆ. ನಸುಕದ, ಇನ್ನ ಇನ್ನ ಬೆಳಕಾಗಿಲ್ಲ, ನಸುಕದ. ಇವು ಎಡ್ಡು ತಾಯಿ ಮಗ ಆರಾಮ್ ಮಕ್ಕೊಂಡರ. ಹೋಗಿ ದಡ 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 ಬಾಕಲ ಬಡದಲಿಕ್ಕಿ. ಬಾಗಲ ಬಡದ ಅನ್ನೋದ್ರಾಗೆ ತಾಯಿನ ನಡಗಾಕತ್ತಾಳ, ಮಗನ ನಡಗಾಕತ್ತಾನ. ನೀ ಬಾಗಲ್ ತೆರಿ, ನೀ ಬಾಗಲ್ ತೆರಿ, ನೀ ಬಾಗಲ್ ತೆರಿ, ನೀ ಬಾಗಲ್ ತೆರಿ.
ನಾವಲ್ಲತ್ತ ಮಗ ಅಂತಾನ, ನಾವಲ್ಲ ಅಂತ ತಾಯಿ ಎತ್ತಾಳ. ಕಡೆಗೆ ಇಬ್ರು ಕೂಡ ಬಂದು ಬಾಗಿಲ ತೆರಿತಾರ, ನೋಡ್ತಾರ, ಯವ್ವ ದೆವ್ವ ಅಂದ್ರ ಅವರು. ಯವ್ವ ಹೋಗಿ ಸುಟ್ಟು ಬಂದೀವು, ದೆವ್ವಾಗಿ ಬಂದಳ ತಂದು ಮುದುಕಂತದ ಹಿಂಗೆ ತೆಳಗ ನೋಡಿದಳು. ಅದೇನೋ ರೂಢಿ ಅದ, ದೇವಿ ಕಾಲು ಹಿಂದಿರ್ತಾವತ್ತಲ್ಲ, ನಾವು ಅಮ್ಮ ನೋಡಿಲ್ಲ ದೇವಿಗೆ, ನೀವು ಯಾರೇ ನೋಡಿದ್ರು ಹೇಳ್ರಿ. ಅವು ಕಾಲು ಹಿಂಗೆ ಹಿಂಗೆ ಹಿಂಗಿರ್ತಾವತ್ತ, ಕಾಲು ನೋಡಿದಳು ಸೀದಾದವ, ದೆವ್ವ ಅಲ್ಲ. ಹಿಂಗೆ ನೋಡಿದಳು ಮ್ಯಾಗ ತಲೆ ಮ್ಯಾಗ ಗಂಟ. ತಂಗಿ ಇದೇನು ಅಂದಳು. ಅತಿ ಇದು ಹೊರಗೆ ಹೇಳೋದಲ್ಲ, ಒಳಗೆ ಕರ್ಕೊಂಡು ನಡ್ರಿ ಮೊದಲು ಅಂದಳಕಿ. ಒಳಗೆ ಕರ್ಕೊಂಡು ನಡ್ರಿ ಮೊದಲು ಅಂದಳು. ಒಳಗಡೆ ಬಂದಳು, ದೇವ್ರ ಮನ್ಯಾಗ ಹೋಗಿ ಗಂಟ ಬಿಚ್ಚುದಳು. ಮುದುಕಿ ಎದಿ ಎದಿ ಬಡ್ಕೊಳಕತ್ತು, ಅಯ್ಯವ್ವ ಬಂಗಾರ, ಅಯ್ಯವ್ವ ಬಂಗಾರ, ಅಯ್ಯವ್ವ ಮುತ್ತ, ಅಯ್ಯವ್ವ ವಜ್ರ, ಅಯ್ಯವ್ವ ರೊಕ್ಕ, ಹಿಂಗೆ ಕಂತಿ ನೋಡ್ ಕಂತಿ ಕೈಯಾಗ ಹಿಡಿದು ನೋಡ್ಲಕತ್ತಾಳ. ನೋಡ್ಕೋತಂತಾಳ, ಏನ ತಂಗಿ ಇದೆಲ್ಲಿ ತಂದಿ? ಅತಿ ಎಲ್ಲ ನಿಮ್ಮ ಪುಣ್ಯಾರಿ ಅಂದಳಕಿ. ಅತಿ ಎಲ್ಲ ನಿಮ್ಮ ಪುಣ್ಯಾರಿ. ಅದೇ ಹಂಗ ತಂಗಿ ನೋಡ್ರಿ ಅತಿ, ನೀವು ನನ್ನ ಗಂಡ ಇಬ್ರು ಕೂಡ ಏನು ಮಾಡಿದ್ರೆ ನನಗೆ ಹೊಡೆದ್ರಿ, ಒಯ್ದಲ್ಲಿ ಸುಟ್ರಿ, ಸೀದಾನ ಕೈಲಾಸಕ್ಕೆ ಹೋದ. ಸೀದಾನ ಕೈಲಾಸಕ್ಕೆ ಹೋದ. ಕೈಲಾಸಕ್ಕೆ ಹೋದ ಕೂಡಲೇ ಅತ್ತಿ ಅಲ್ಲಿ ಏನಾಯ್ತು ಅಂದ್ರ, ಶಿವ ಪರಮಾತ್ಮ ಪಾರ್ವತಿ ದೇವಿ ಕೂತಿದ್ರು. ಅವ್ರಂದರ, ತಂಗಿ ನಿಂದಿನ ಸಣ್ಣ ವಯಸ್ಸವ, ಬಾಳ್ಬೇಕಾಗಿದ್ದು ಬದುಕಬೇಕಾಗಿದ್ದದ, ಅದಕ್ಕೆ ನೀ ಹಿಂಗೆ ಇಲ್ಲಿ ಬರಬಾರ್ದಾಗಿತ್ತವ, ತಪ್ಪಿ ಬಂದಿದೆ, ನೀ ಹೋಗಿ ತಂಗಿ ಅಂತ ತಿಳ್ಕೊಂಡು ಕಳಿಸು ಮುಂದೆ ಇಲ್ತಕ ಬಂದಿಯವ, ಖಾಲೆಗೆಲಿ ಹೆಂಗೆ ಹೊತ್ತೇಳಿ ಈ ಗಂಟು ಕೊಟ್ಟು ಕಟ್ಟಾರತ್ತಿ ಅಂದಳು. ಇನ್ನ ಕೇಳ್ರಿ, ಇನ್ನ ಅದು ಮತ್ತೆ ಹೇಳ್ತಾಳಕಿ, ಅತಿ ಅಲ್ಲೇ ನಮ್ಮ ಮಾಮನೂ ಇದ್ದ ಅಂದಳು. ಅಲ್ಲಿ ನಮ್ಮ ಮಾಮನೂ ಇದ್ದ. ಬರಾಗ ಶಿವ ಒಂದು ಮಾತು ಹೇಳ್ಯಾನತ್ತಿ, ತಂಗಿ ನೀ ಸಣ್ಣಕ್ಕಿದಿ, ಇಟ್ಟೇ ಕೊಟ್ಟೀನಿ, ನೀ ಬರೋದೇ ನಿಮ್ಮ ಅತ್ತೇನರೇ ಬಂದಿದ್ರು ಇದ್ರ 10 ಪಟ್ಟು ಕೊಡ್ತಿದ್ದ ಅಂದಾನ ಅಂದು ಬಿಟ್ಳು. ನಿಮಗೆ ಹೇಳ್ತೀನಿ, 10 ಪಟ್ಟು ಕೊಡ್ತೀನಿ ಅಂದಾನ ಅನ್ನೋದು ಏನು ಕೇಳ್ತ ಮುದುಕಿ ಖರೇನ ಅಂದಳು. ಖರೆ ರೀ ಅತಿ, ನಾ ಯಾಕೆ ಸುಳ್ಳು ಹೇಳಿ, ಮತ್ತು ನಾ ಹೆಂಗೆ ಹೋಗ್ಬೇಕು, ನನಗೆ ಹೆಂಗೆ ಕಳ್ಸಿರಿ ಹಂಗೆ ಕಳ್ಸ್ಬೇಕು ನಿಮಗೆ ಅಂದಳಿಕಿ. ನನಗೆ ಹೆಂಗೆ ಕಳ್ಸಿರಿ ಹಂಗೆ ನಿಮಗೂ ಕಳ್ಸಿದ್ರೆ ನೀವು ಕೈಲಾಸಕ್ಕೆ ಹೋಗ್ತೀರಿ. ಆಯಿತು, ಮರುದಿನ ಹೊತ್ತು ಮುಣಗದೆ ಕಾಯಕತ್ತ ಮುದುಕಿ. ಹೊತ್ತು ಮುಣಗದಾಗ ಸೊಸಿ ಹೇಳಿದ್ರೆ, ಚಪಾತಿ ಮಾಡು, ಹಾಲ ಚಪಾತಿ ಬಾಳೆಕಾಯಿ ನನಗೆ ಕಲಿಸ್ಕೊಡು, ಎಲ್ಲ ಈಗೀಗ ಮಾಡ್ದಂಗೆ ಮಾಡಬೇಕಲ್ಲ. ಹಾಲ ಚಪಾತಿ ಬಾಳೆಕಾಯಿ ಸಕ್ಕರೆ ತುಪ್ಪ ಹಾಕಿ ಕಲಿಸಿಕೊಟ್ಳು, ಬೇಷ ಹೊಡೆದಳು. ಮಗನಿಗೆ ಹೇಳ್ತಾಳೆ, ತಮ್ಮ ನಿನ್ನ ಹ್ಯಾಂಡ್ ಹೆಂಗೆ ಹೇಳ್ತಾಳೆ ಹಂಗೆ ಕೇಳು, ನನಗೆ ಹೊಡ್ರಿ ಇಬ್ರು, ಹೊಡೆದು ಕೊಂದು ಬಿಡ್ರಿ. ಹ್ಞೂ ಯವ್ವ ಅಂದವ. ಎಲ್ಲದಕ್ಕೂ ಹ್ಞೂ ಎತ್ತಿದವ, ಹ್ಞೂ ಯವ್ವ ಅಂದ. ರಾತ್ರಿ ಆಗ್ಯದ, ಮುದುಕಿ ನಿದ್ದಿನ ಹತ್ತಿಲ್ಲ, ಅದಕ್ಕೆ 10 ಪಟ್ಟು ಬಂಗಾರ ತರಬೇಕಲ್ಲ, ಆ ಆಶೆದಾಗ ನಿದ್ದೆ ಹತ್ತಿಲ್ಲ. ಅವಾಗ ಏನು ಮಾಡ್ದ ಮಗ, ತಾಯಿ ಹೊಡಿಬೇಕಂತ ತಿಳ್ಕೊಂಡು ಹ್ಯಾಂಡ್ ಹೇಳ್ತಾರೆ, ನಡ್ರಿ ಮತ್ತು ನಿಮ್ಮ ಅವ್ಗೆಲ್ಲ ಈಗ ಕಳಿಸ್ಬೇಕು ಕೈಲಾಸಕ್ಕೆ, ತೋರಿ ಬಡಿಗೆ, ನಿನ್ನೆ ಯಾವ ತೊಗೊಂಡ್ರಿ ಅವ ಬಡಿಗೆ ತೋರಿ ಅಂದಳು. ಇಬ್ಬರು ಕೈಯಾಗ ಒಂದೊಂದು ಬಡಿಗೆ ತೊಗೊಂಡು ವಯಸ್ಸಾದ ಮುದುಕಿ ನಾಲ್ಕೇಟ್ ಹೊಡೆದ್ರ ಗಪ್ಪೆ ಆಯ್ತದಲ್ಲೇ, ನಾಲ್ಕೇಟ್ ಹೊಡೆದ್ರ ಗಪ್ಪೆ ಆಯ್ತು. ಹಾಕ ಚೀಲ್ದಾಗ ಅಂದಳು, ಚೀಲ್ದಾಗ ಹಾಕಿದ್ರು. ಬಾಯಿ ಕಟ್ಕೊಂಡು ಮಗನ ಮ್ಯಾಗ ಅವ್ರ ಅವಾಗ ಹೊರ್ಸದಳು. ಹೊರಿಸಿ ಸೀಮೆಣ್ಣೆ ಡಬ್ಬಿ ಕೈಯಾಗ ಹಿಡ್ಕೊಂಡು ಈಕಿಗೆ ಯಾವ ಜಾಗದ ಒಗದಿದ್ರು ಅದೇ ಜಾಗಕ್ಕೆ ತಗೊಂಬಂದು ಒಗಿರಿ ಇಲ್ಲಿ ಅಂದಳು. ಇಲ್ಲಿ ಒಗಿರಿ ಅಂದು ಗಾಸ್ಲೆಟ್ ಎಣ್ಣೆ ಡಬ್ಬಿ ಕೊಟ್ಟ, ಸೀಮೆ ಎಣ್ಣೆ ಡಬ್ಬಿ ಕೊಟ್ಟ, ಹಾಕ್ರಿ ಮ್ಯಾಲ ಕಡ್ಡಿಪಟ್ನ ಅಂದ ತೊಗೊಂಬಂದಿನ ಅಂದಳಕಿ.
ನಿಮ್ಮವ್ವ ನಿನ್ನಗೆ ನನಗೆ ಹುಚ್ಚ ಮಾಡ್ರಿ ನೋಡಿ, ನಾ ತೊಗೊಂಡೆ ಬಂದೀನಿ ಅಂದಳು. ಕಡ್ಡಿ ಪಟ್ನ ಕೊಟ್ಟ ಹಚ್ಚ ಬೆಂಕಿ ಅಂದಳು. ಬೆಂಕಿ ಹಚ್ಚದ ದಗ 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 ಸುಡಾಕತ್ತ ಮುದುಕಿ. ಅದು ಮುದುಕಿ ಸುಡಾಕತ್ತು. ಅವ್ವ ಅಲ್ಲಕತ್ತ ನೀವ ನಿಮ್ಮ ಅವ್ವ ಕೈಲಾಸ ಕೊಂಟಾಳ ನಡಿ ಮನೆಗೆ ಅಂದಳು ಈಕಿ. ಕೈಲಾಸ ಕೊಂಟಾಳಕಿ ನಡಿ ಮನೆಗೆ. ಇಬ್ಬರು ಕೂಡಿ ಮನೆಗೆ ಬಂದಾರ. ಮನೆಗೆ ಬಂದು ಗಂಡ ಹೆಂಡತಿ ಇಬ್ಬರು ಮಲಗಿದ ಪ್ರಸಂಗದಾಗ ಅವ ಅಂತ ನಮ್ಮ ಅವ್ವ ಬರ್ಲಿಲ್ಲ ಹಿನ, ನಮ್ಮ ಅವ್ವ ಬರ್ಲಿಲ್ಲ ಹಿನ. ಈಕಿ ಅಂತಳ ಹುಚ್ಚಿಗಿಚ್ಚಿದ್ದರೇನು, ನಾನು ಸಣ್ಣಕ್ಕಿ ಹರಿಯೋದಕ್ಕಿದ್ದ ಅವಸರ ಅವಸರ ಹೋಗಿನಿ, ಅವಸರ ಅವಸರ ಬಂದೀನಿ, ನಿಮ್ಮ ಹೋಗ ವಯಸ್ಸು ಭಾಳ ಆಗ್ಯದ, ಆಕಿ ಬರಬೇಕಾದ್ರೆ ಲೇಟ್ ಆಗ್ತದ, ಅದ್ರಾಗ ನಿಮ್ಮ ಅಪ್ಪನಲ್ಲಿ ಅವ ಬಿಡಬೇಕಲ್ಲ, ಅವ ಬಿಟ್ಟಾಗ ಬರ್ತಾಳೆ ನಿಮ್ಮ ಅವ್ವ. ನಿಮಗೆ ಹೇಳ್ತೀನಿ, ಹುಡುಗಂತಾನ ನಮ್ಮ ಅಪ್ಪ ಬಿಟ್ಟಾಗೆ ಬರ್ಬೇಕಾ? ಹೌದು, ನಿಮ್ಮ ಅಪ್ಪ ಬಿಟ್ಟಾಗೆ ಬರಬೇಕು. ಹಂಗ ಕಾಡು ಅತ್ತದಿರಿಗೆ ಇಂಥ ಸ್ವಸ್ಥರ ಗಂಟೆ ಬೀಳಬೇಕು. ಇಂಥ ಸ್ವಸ್ಥರ ಗಂಟೆ ಬಿದ್ದು ಬರೋಬ್ಬರಿ ಅವ್ರಿಗೆ ಕೈಲಾಸ ಕಳಿಸಿದ್ರು ಅಂದ್ರೆ ಬರೋಬ್ಬರಿ ಆಗ್ತದ ಅವ್ರ ಬಸ್ತಾನಿ. ಅದಕ್ಕೆ ಎಲ್ಲಿ ಹೋದ್ರು ಎಲ್ಲ ವೇದಿಕೆ ಮ್ಯಾಗ ನಾ ಹೇಳ್ತಾ ಇರ್ತೀನಿ, ಒಂದು ಮಾತು ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಸೊಸೆಯಾಗಿ ಬಂದವಳನ್ನ ಮಗಳಂಗ ಕಾಣ್ರಿ. ಆಕೆನೂ ಒಂದು ಮನೆ ಮಗಳಳ, ಅವಾಗ ಬಿಟ್ಟಾಳ, ಅಪ್ಪಗೆ ಬಿಟ್ಟಾಳ, ಬಂಧು ಬಿಟ್ಟಾಳ, ಬಳಗ ಬಿಟ್ಟಾಳ, ಅಣ್ಣ ತಮ್ಮ ಎಲ್ಲ ಬಿಟ್ಟು ನೀನೇ ಗತಿ ನೀನೇ ಮತಿ ಅಂತ ತಿಳ್ಕೊಂಡು ಗಂಡಗ ನಂಬಿ ನಿಮಗ ನಂಬಿ ನಿಮ್ಮ ಮನ್ಯಾಗ ಹೊಸ ಜೀವನ ಮಾಡಕತ್ತಾಳ. ಆಕಿನೂ ಒಬ್ಬಾಕಿ ನನ್ನ ಮನೆ ಮಗಳು ಅಂತ ತಿಳ್ಕೊಂಡು ಯಾವ ಅತ್ತಿ ಹೋಗ್ತಾಳೋ ಆ ಅತ್ತಿ ನಿಜವಾಗಿ ದೇವರ ಸಮಾನ ಇರ್ತಾಳ ಮನೆ ಒಳಗೆ.